ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತ್ಯೋತ್ಸವ ಆಚರಣೆಯಲ್ಲಿ ನಿರ್ಲಕ್ಷ್ಯವನ್ನು ತೋರಲಾಗಿದೆ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಹಶೀಲ್ದಾರ್ ಕಚೇರಿ ಬಳಿ ಪ್ರತಿಭಟನೆಯನ್ನ ಮಾಡಲಾಗಿದೆ. ತಹಶೀಲ್ದಾರ್ ಕಚೇರಿಯಿಂದ ಜಯಂತಿ ಆಚರಣೆಯನ್ನ ಮಾಡೋದು ನಿರ್ಲಕ್ಷ್ಯ ಮಾಡಿರುವಂಥ ಆರೋಪ ಕೇಳಿಬಂದಿದೆ. ಸ್ಥಳೀಯರು ಹಾಗೂ ಪಂಚಮಸಾಲಿ ಸಮುದಾಯದ ಧರಣಿ ನಡೆಯಿತು. ಲಕ್ಷ್ಮೇಶ್ವರ ತಹಶೀಲ್ದಾರ್ ಧನಂಜಯ ವಿರುದ್ಧ ಪ್ರತಿಭಟನೆಯನ್ನ ಮಾಡಲಾಗಿದೆ. ಧನಂಜಯ ಅವರನ್ನ ಅಮಾನತು ಮಾಡುವಂತೆ ಕೂಡ ಪ್ರತಿಭಟನಾಕಾರರು ಒತ್ತಾಯವನ್ನು ಮಾಡಿದ್ರು. ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇರ್ಬೋದು ನೀವು ಯಾವ ರೀತಿಯಾದಂಥ ಆಕ್ರೋಶ ವ್ಯಕ್ತವಾಗಿದೆ ಎನ್ನುವುದಾಗಿ. ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತ್ಯೋತ್ಸವ ಆಚರಣೆಯಲ್ಲಿ ನಿರ್ಲಕ್ಷ್ಯವನ್ನು ತೋರಿರೋದು ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ತಹಶೀಲ್ದಾರ್ ಕಚೇರಿ ಬಳಿ ಪ್ರತಿಭಟನೆಯನ್ನ ಮಾಡಲಾಗಿದೆ. ಒಂದ್ ಕಡೆಯಲ್ಲಿ ತಹಶೀಲ್ದಾರ್ ಅವರನ್ನು ಕೂಡ, ತಹಶೀಲ್ದಾರ್ ಅವರ ಭಾವಚಿತ್ರವನ್ನು ಕೂಡ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಲಕ್ಷ್ಮೇಶ್ವರ ತಹಶೀಲ್ದಾರ್ ಧನಂಜಯ್ ಅಂತೇಳಿ ಇವರ ಹೆಸರು. ಇವರ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಲ್ಲಿ ಇವರು ನಿರ್ಲಕ್ಷ್ಯವನ್ನು ತೋರಿದ್ದಾರೆ ಎನ್ನುವಂಥ ಗಂಭೀರ ಆರೋಪ ಕೇಳಿಬಂದಿದೆ. ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತ್ಯೋತ್ಸವ ಆಚರಣೆಯಲ್ಲಿ ಯಾಕೆ ನಿರ್ಲಕ್ಷ್ಯವನ್ನು ತೋರಿದ್ರು ತಹಶೀಲ್ದಾರ್ ಎನ್ನುವಂಥ ಪ್ರಶ್ನೆ.
ಬರೇ ಸುಲಿಗೆ ಸುಲಿಗೆ ಹೋರಾಟ, ಮತ್ತೇನಿಲ್ಲ. ಬಂದು ಸಾಹೇಬ್ ಸಾಹೇಬ್ರು ಬಂದು ಸಾಹೇಬ್ರ ಭೇಟಿ ಆಗತ್ತೀವಿ.
ಗದಗ ಜಿಲ್ಲೆ ತಹಶೀಲ್ದಾರ್ ಆಗಿರುವಂಥ ಧನಂಜಯ ಅವರ ವಿರುದ್ಧ ಈ ರೀತಿಯಾದಂಥ ಆಕ್ರೋಶ ವ್ಯಕ್ತವಾಯಿತು.
10 ಹೇಳಿದ್ರೆ 2 ತಾಸು ಇಲ್ರಿ. ಹೋಗಿ ಕೇಳಿದ್ರೆ ಏ ನೋಡುದ್ ತಡ್ರಿ, ಮಾಡುದ್ ತಡ್ರಿ, ಆ ಕೆಲಸ ತಡ್ರಿ, ಪಗಾರ ಇಲ್ಲ ತಡ್ರಿ ಅಂತಾರೆ.
ಈ ಹಿಂದೆ 2 ವರ್ಷದ ಹಿಂದೆ ಬಂದು ಸರ್, ಅವಾಗ ಬಂದು ಕಾಕ್ರಾಜ್ ಇದ್ರಲ್ಲಿ 2 ವರ್ಷದ ಹಿಂದೆ ನೀವು ಇದ್ರಿ ಅವಾಗ ಸರ್, ಕಾಕ್ರಾಜ್ ಇದ್ರು.
ಸರ್ಕಾರಕ್ಕೆ ಏನ್ ನ್ಯಾಯ ಕೊಡ್ತೀರಿ ನೀವೆಲ್ಲ? ಒಂದು ಜವಾಬ್ದಾರಿ ಸ್ಥಾನದಿಂದ ಒಂದು ಜವಾಬ್ದಾರಿ ಇಲ್ಲ ನಿಮಗೇನು?
ನಾವು ಬಂದು ಹೇಳಿಂದ ಅವ್ರು ಘೋಷಣೆ ಮಾಡಿ ಚೆನ್ನಮ್ಮನ ಜಯಂತಿ ಆಚರಣೆ ಮಾಡ್ತಾರ.
ಇದು ಅಧಿಕಾರ ಸರ್ಕಾರ ಬಹಳಷ್ಟು ನಡೆಯಕತೈತ್ರಿ. ಇದು ಬಹಳ ಚೆನ್ನಾಗಿದೆ.
ಅಲ್ಲ, ಇವತ್ತು ನೀವು ಇನ್ಚಾರ್ಜ್ ಬಂದಿದ್ರಿ, ನಮ್ಗೆ ಗೊತ್ತೈತಲ್ಲ, ಹೇಳಂತ ಅವಶ್ಯಕತೆ ಐತೇನ್ರಿ ಅದು?
ಒಂದು ವಿಚಾರ ಅಲ್ರಿ, ಇದು ಒಂದು ವಿಚಾರ ಅಲ್ಲ.
ಅಲ್ಲ, ನಾವು ಹೇಳಿ ಚೆನ್ನಮ್ಮನ ಜಯಂತಿ ಆಚರಣೆ ಸರ್ಕಾರ ಇವತ್ತು ಘೋಷಣೆ
ಈಗ ಅದ ಕುಂದ್ರ ಏನಾತಂದ್ರ ನಿಮ್ಮಂತವ್ರು ಕೇಳಿದ್ರಿ ಏನ್ ನಾವು
ಪೂರ್ವಭಾವಿ ಸಭೆ
ಮಾಡೈತಿ, ಇಡೀ ರಾಜ್ಯಾದ್ಯಂತ ಎಲ್ಲ ಚೆನ್ನಮ್ಮನ ಜಯಂತಿ ಆಚರಣೆ.
ಯಾವುದೇ ಒಂದು ಪೂರ್ವಭಾವಿ ಸಭೆನೂ ಮಾಡಿಲ್ಲ. ಇವಾಗ ನಿನ್ನೆ 2 ದಿನ ಹಬ್ಬ ಅಂದ್ರೆ ಅದಕ್ಕಿಂತ ಪೂರ್ವದಾಗ ಎಲ್ಲಾ ಕಡೆನೂ ರಾಜ್ಯ ವ್ಯಾಪ್ತಿನೂ ಎಲ್ಲಾ ಕಡೆನೂ ಸಮಾಜದವ್ರು ಕರೆದು ಪೂರ್ವಭಾವಿ ಸಭೆ ಮಾಡಿ ಚೆನ್ನಮ್ಮನ ಜಯಂತಿನ ಯಾವ ತರ ಮಾಡಿದ್ರೆ ಏನಾಕೈತೆ ಅಂತ ಎಲ್ಲಾ ಕಡೆನೂ ಚರ್ಚೆ ಮಾಡ್ಕೊಂಡಿದ್ದಾರೆ. ಎಲ್ಲ ಹಿರಿಯರು ಕೂಡ್ಕೊಂಡು ಸನ್ಮಾನ್ಯ ತಹಶೀಲ್ದಾರ್ ಮಾಡ್ದೇನೆ ಇವತ್ತು ಸತಿಗೆ ಇವತ್ತು ವಿಜಯೋತ್ಸವ ಜಯಂತ್ಯೋತ್ಸವ ಇದ್ದಾಗ ಸತಿಗೂ ಯಾರಿಗೆ ಒಬ್ಬರಿಗೆ ಸಮಾಜದವ್ರಿಗೆ ಫೋನ್ ಕರೆ ಮಾಡಿ ನೀವು ಇವತ್ತು ನಾವು ಜಯಂತಿ ಮಾಡಕ್ಕಂತ ಬರ್ರಿ ಅಂತ ಕರೆದಿಲ್ಲ. ಇದು ಏನು ಇವತ್ತೇ ನಿನ್ನೆದಲ್ಲ, ತಾಯಿ ಚೆನ್ನಮ್ಮನ ಜಯಂತಿ ಬಂದಾಗ.